ದರ್ಶನ್ರನ್ನ ಬಂಧ ಮುಕ್ತ ಮಾಡೋದಕ್ಕೆ ಇನ್ನಿಲ್ಲದ ಸರ್ಕಸ್ ನಡೆಸ್ತಿರೋ ವಿಜಯಲಕ್ಷ್ಮಿ ದೇವಿಯ ಮೊರೆ ಹೋಗಿದ್ದಾರೆ. ಕಾನೂನು ಹೋರಾಟದಲ್ಲಿ ತಮಗೆ ಜಯ ಸಿಗಲಿ ಅಂತ ನವಚಂಡಿಕಾ ಯಾಗವನ್ನ ಮಾಡಿದ್ದಾರೆ. ಕೊಲ್ಲೂರು ಮೂಕಾಂಬಿಕೆ ಸನ್ನಿಧಿಯಲ್ಲಿ ದರ್ಶನ್ ಪತ್ನಿ ಸೆರಗೊಡ್ಡಿ ಬೇಡಿದ್ದಾರೆ.
ಕಾರ್ಯೇಷು ದಾಸಿ ಕರಣೇಶು ಮಂತ್ರಿ ಭೋಜ್ಯೇಷು ಮಾತಾ ರೂಪೇಶು ಲಕ್ಷ್ಮೀ.
ಅಂದು ಹೊಡೆದ್ರು ಬೈದ್ರು ಅಂತೆಲ್ಲ ಸುದ್ದಿಯಾಯ್ತು. ಇದಾದ ದಶಕದ ಬಳಿಕ ದಾಂಪತ್ಯದಲ್ಲಿ ಏರುಪೇರು ಅನ್ನೋ ಸುದ್ದಿಯು ಸದ್ದು ಮಾಡ್ತು. ಪವಿತ್ರ ಅಪವಿತ್ರ ಸಂಬಂಧ ಅನ್ನೋದಂತೂ ಅತಿ ದೊಡ್ಡ ಸುದ್ದಿಯಾಯ್ತು. ಬದುಕು ಉತ್ತುಂಗದಲ್ಲಿದ್ದಾಗ ಮೈ ಮರ್ತಿದ್ರಿಂದ ಈಗ ಮಹಾದುರಂತದ ಫಲವನ್ನ ಉಣ್ಣುತ್ತಿದ್ದಾರೆ ದರ್ಶನ್. ಸೆಕೆಂಡ್ ಚಾನ್ಸ್ ಕೊಟ್ಟಾಗ ಸೆಕೆಂಡ್ ಮಿಸ್ಟೇಕ್ ಮಾಡೋದಿದೆಯಲ್ಲ, ಅದಕ್ಕಿಂತ ಅವಿವೇಕತನ ಮತ್ತೊಂದಿಲ್ಲ. ಆದ್ರೆ ಕೆಟ್ಟದ್ರಲ್ಲಿ ಒಳ್ಳೇದು ಅಂತಾರಲ್ಲ, ಹಾಗೆ ಕಡು ಕಷ್ಟದ ಈ ದಿನಗಳಲ್ಲಿ ದರ್ಶನ್ಗೆ ಫ್ಯಾಮಿಲಿಯ ಮಹತ್ವ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಕಂಬಿ ಹಿಂದೆ ಕೊರಗುತ್ತಾ ಕರಗುತ್ತಾ ಕಾಲ ಕಳೀತಾ ಇರೋ ಗಂಡನಿಗಾಗಿ ಕಂಡ್ ಕಂಡ ದೇವ್ರು ದಿಂಡ್ರಿಗೆ ಸೆರಗೊಡ್ಡಿ ಬೇಡ್ತಾ ಇದ್ದಾರೆ ಪತ್ನಿ ವಿಜಯಲಕ್ಷ್ಮಿ. ಗಂಡನಿಗಾಗಿ ದೇವರ ಮೊರೆ ಹೋದ ವಿಜಯಲಕ್ಷ್ಮಿ. ಕೊಲ್ಲೂರಿನಲ್ಲಿ ನಡೀತು ನವಚಂಡಿಕಾ ಯಾಗ. ದೇವ್ರು ಅನ್ನೋ ನಂಬಿಕೆ ಮುಂದೆ ಯಾವ ಶಕ್ತಿನೂ ಇಲ್ಲ ಬಿಡಿ. ಹೀಗಾಗಿ ಬಡವರಿಂದ ಹಿಡಿದು ಅಗರ್ಭ ಶ್ರೀಮಂತರವರೆಗೂ ಭಗವಂತನನ್ನ ಆರಾಧಿಸೋದು, ಪೂಜೆ ಪುನಸ್ಕಾರಗಳಲ್ಲಿ ನವಚಂಡಿಕಾ ಯಾಗಕ್ಕೆ ತನ್ನದೇ ಆದಂಥ ಮಹತ್ವವಿದೆ. ಸಂಕಷ್ಟದ ಸಮಯದಲ್ಲಿ ಈ ಯಾಗ ಮಾಡಿದ್ರೆ ಒಳಿತಾಗುತ್ತೆ ಅನ್ನೋದು ಅಸಂಖ್ಯಾತ ಭಕ್ತರ ನಂಬಿಕೆ. ಹೀಗಾಗಿ ಈಗಲೂ ಕೂಡ ಇಂಥ ಪೂಜೆ ಪುನಸ್ಕಾರ ನೆರವೇರ್ತಾ ಇರೋದು. ಇದೇ ಕಾರಣಕ್ಕೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಯು ನವಚಂಡಿಕಾ ಯಾಗದ ಮೊರೆ ಹೋಗಿದ್ದಾರೆ. ದರ್ಶನ್ ಬೇಗ ಬಿಡುಗಡೆ ಆಗಲಿ ಅಂತ ಉಡುಪಿ ಜಿಲ್ಲೆಯ ಕೊಲ್ಲೂರು ಮೂಕಾಂಬಿಕಾ ದೇವಾಲಯದಲ್ಲಿ ನವಚಂಡಿಕಾ ಯಾಗವನ್ನ ಮಾಡಿಸಿದ್ದಾರೆ. ನವಚಂಡಿಕಾ ಯಾಗಕ್ಕೆ ತನ್ನದೇ ಆದಂಥ ಶಕ್ತಿ ಇದೆ. ಇದು ಎಲ್ಲಾ ಸಮಯದಲ್ಲೂ ಮಾಡುವಂತ ಪೂಜೆ ಅಲ್ಲ. ಹಾಗಾದ್ರೆ ನವಚಂಡಿಕಾ ಯಾಗದ ಮಹತ್ವ ಏನು ಅನ್ನೋದನ್ನ ನೋಡೋದಾದ್ರೆ, ನವಚಂಡಿಕಾ ಯಾಗ ಅನ್ನೋದು ಹತ್ತಾರು ಸಂಕಷ್ಟಗಳಿಗೆ ರಾಮಬಾಣ ಇದ್ದಂತೆ. ಸಂಕಟಗಳ ನಿವಾರಣೆ ಮಾಡೋದ್ರ ಜೊತೆಗೆ ಆರೋಗ್ಯ, ಕೀರ್ತಿ, ಸಮೃದ್ಧಿ ಹೆಚ್ಚಿಸುತ್ತೆ. ಅಷ್ಟೇ ಅಲ್ಲ, ಕೆಲಸ ಕಾರ್ಯಗಳಲ್ಲಿ ಗೆಲುವು ಸಿಗಲಿದ್ದು ದುಷ್ಟಗ್ರಹಗಳ ಪ್ರಭಾವ ದೂರವಾಗುತ್ತೆ. ಹಾಗೆಯೇ ದುಷ್ಟರ ಕಣ್ಣು ಶಾಪಗಳಿಂದಲೂ ರಕ್ಷಿಸಿಕೊಳ್ಳಬಹುದು. ಜೊತೆಗೆ ಈ ನವಚಂಡಿಕಾ ಯಾಗದಿಂದ ಕುಟುಂಬದ ಶ್ರೇಯಸ್ಸು ಕೂಡ ಹೆಚ್ಚಾಗುತ್ತೆ ಅನ್ನೋದು ಭಕ್ತರ ನಂಬಿಕೆ.
ಯಾರು ಕಲಿಯುಗದಲ್ಲಿ ಈ ವಿಶೇಷವಾದ ಚಂಡಿಕಾ ದುರ್ಗಾ ಶಕ್ತಿಯನ್ನು ಆರಾಧನೆ ಶಕ್ತಿಯ ಆರಾಧನೆ ಮಾಡ್ತಾರೋ ಅವು ಎಲ್ಲ ಸಂಕಲ್ಪ ಸಂಕಷ್ಟ ಪರಿಹಾರ ಆಗಿ ಅವರ ಎಲ್ಲ ಸಂಕಲ್ಪ ಪರಿಪೂರ್ಣ ಪರಿಪೂರ್ಣ ಆಗ್ತದೆ ಅಂತ ಶಾಸ್ತ್ರಜ್ಞರು ಹೇಳಿರುವಂಥದ್ದು.
ಕೊಲ್ಲೂರಲ್ಲಿ ವಿಜಯಲಕ್ಷ್ಮಿ, ಮೈಸೂರಲ್ಲಿ ದಿನಕರ್ ಪೂಜೆ. ಕೊಲ್ಲೂರಿನಲ್ಲಿ ನವಚಂಡಿಕಾ ಯಾಗ ನೆರವೇರಿಸಿದ ವಿಜಯಲಕ್ಷ್ಮಿ ತಾಯಿ ಮೂಕಾಂಬಿಕೆ ಮುಂದೆ ಸೆರಗೊಡ್ಡಿ ಬೇಡಿದ್ದಾರೆ. ದರ್ಶನ್ ಬಂಧ ಮುಕ್ತ ಮಾಡುವಂತೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಇತ್ತ ವಿಜಯಲಕ್ಷ್ಮಿ ಚಂಡಿಕಾ ಯಾಗ ಮಾಡ್ತಾ ಇದ್ರೆ, ಅತ್ತ ಚಾಮುಂಡಿ ಬೆಟ್ಟದಲ್ಲಿ ದಿನಕರ್ ತೂಗುದೀಪ್ ವಿಶೇಷ ಪೂಜೆಯನ್ನ ಮಾಡಿಸಿದ್ದಾರೆ. ಸಹೋದರನ ಬಿಡುಗಡೆಗೆ ಆದಿಶಕ್ತಿ ಮುಂದೆ ಅಂಗಲಾಚಿದ್ದಾರೆ. ಸಂಕಷ್ಟಗಳ ಸುಳಿವಲ್ಲಿ ಸಿಲುಕಿರುವಂತ ದರ್ಶನ್ ಕುಟುಂಬ ದೇವರ ಮೊರೆ ಹೋಗಿದೆ. ಸಂಕಟ ಬಂದಾಗ ವೆಂಕಟರಮಣ ಅನ್ನೋ ಹಾಗೆ ದೇವ್ರೇ ಕಾಪಾಡಪ್ಪ ಅಂತ ಪರಿಪರಿಯಾಗಿ ಬೇಡ್ಕೊಳ್ತಾ ಇದ್ದಾರೆ. ಸದ್ಯಕ್ಕೆ ಕರಗದಂತೆ ಕಾಣ್ತಾ ಇರೋ ಮಹಾಕಂಟಕದಿಂದ ಕಾಟೇರ ಪಾಲಾಗ್ತಾನ? ಅಭಿಮಾನಿಗಳಂತೂ ಚಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ. Ganesh, news eighteen, Udupi.
ಮೊನ್ನೆ ಮೊನ್ನೆಯಷ್ಟೇ ದರ್ಶನ್ರನ್ನ ಭೇಟಿ ಮಾಡಿದ್ದ ನಟ ವಿನೋದ್ ರಾಜ್ ಇವತ್ತು ಸ್ವಾಮಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಕೈಗೆ ಒಂದು ಲಕ್ಷ ರೂಪಾಯಿ ಮೌಲ್ಯದ ಚೆಕ್ ಅನ್ನ ಕೂಡ ಕೊಟ್ಟು ಧೈರ್ಯ ತುಂಬಿ ಬಂದಿದ್ದಾರೆ. ಇದರ ಮಧ್ಯೆ ಜೈಲಿನಲ್ಲಿರೋ ಡಿ ಗ್ಯಾಂಗ್ ಪಶ್ಚಾತ್ತಾಪದಲ್ಲಿ ಬೆಂದು ಹೋಗ್ತಿದ್ದಾರಂತೆ.
ಇಲ್ಲಾಂದ್ರೆ ಒಂದು ಖುಷಿ ಪಡ್ತೀನಿ ನಾನು ಆಕ್ಚುಲಿ. ಇದು ನೀವೆಲ್ಲ ಟಾರ್ಗೆಟ್ ಅಂತಿದಾರಲ್ಲ, ಯಾರು ಮನಗ್ತಾ ಇದಾರೆ ನೆಮ್ಮದಿಯಾಗಿ, ಅವ್ರ ನಿದ್ದೆ ಕೆಡ್ಸಿದ್ದೀನಿ ಅಂತ ಒಂದೇ ನನ್ನ ಅಭ್ಯಾಸ. So I feel proud for that.
ನೋಡಿದ್ರಲ್ಲ ದರ್ಶನ್ರ ಗತ್ತು ಗೈರತ್ತು ಹೇಗಿತ್ತು ಅಂತ. ಆದ್ರಿವತ್ತು ಇದ್ಯಾವ ಗತ್ತು ಇಲ್ಲ. ಕಾಲ ಅನ್ನೋದು ಹೇಗೆ ಬದಲಾಗುತ್ತೆ ಅಲ್ವಾ? ಅವತ್ತು ಹತ್ತಾರು ಜನರ ನಿದ್ದೆಗೆಡಿಸಿದ್ದಂತ ಇದೇ ದರ್ಶನ್ ಇವತ್ತು ತಾವೇ ಒಂದೇ ಒಂದು ದಿನ ಕಣ್ತುಂಬ ನಿದ್ದೆ ಮಾಡ್ತಾ ಇಲ್ಲ, ಹೊಟ್ಟೆಗೆ ಊಟ ಸೇರ್ತಾ ಇಲ್ಲ, ಪಶ್ಚಾತ್ತಾಪದ ಕುಲುಮೆಯಲ್ಲಿ ಬೆಂದು ಹೋಗ್ತಾ ಇದ್ದಾರೆ. ಹೀಗಾಗಿನೇ ದರ್ಶನ್ ಆಪ್ತ ಗೆಳೆಯರು ಸ್ನೇಹಿತನ ಭಾರ ಹೊರುವಂತ ಕೆಲಸವನ್ನು ಮಾಡ್ತಿದ್ದಾರೆ. ವಿನೋದ್ ರಾಜ್ ಇವತ್ತು ಚಿತ್ರದುರ್ಗದ ಸ್ವಾಮಿ ಮನೆಗೆ ಭೇಟಿಯನ್ನ ಕೊಟ್ಟು ಸಾಂತ್ವನವನ್ನ ಹೇಳಿದ್ದಾರೆ. ಗಂಡನನ್ನ ಕಳ್ಕೊಂಡಂತ ಚೊಚ್ಚಲ ಬಸರಿಗೆ ಧೈರ್ಯದ ಮಾತನ್ನ ಹೇಳಿ ಬಂದಿದ್ದಾರೆ. ಸ್ವಾಮಿ ಪತ್ನಿಗೆ ವಿನೋದ್ ರಾಜ್ ಒಂದು ಲಕ್ಷ ಸಹಾಯ, ಸೊಸೆಗೊಂದು ನೌಕರಿಗೆ ಅಂಗಲಾಚಿದ ಸ್ವಾಮಿ ತಂದೆ. ಮನೆಗೆ ಆಧಾರವಾಗಿದ್ದಂತ ಮಗನ ಕಳ್ಕೊಂಡಂತ ರೇಣುಕಾ ಸ್ವಾಮಿ ಹೆತ್ತವರು ಕಣ್ಣೀರಲ್ಲೇ ಕೈ ತೊಳಿತಾ ಇದೆ. ಗಂಡ ಇಲ್ಲ ಅನ್ನುವಂತ ನೋವು ಚೊಚ್ಚಲ ಬಸ್ರಿಯನ್ನ ಕುಂತಲ್ಲೂ ನಿಂತಲ್ಲೂ ಕಾಡುವುದಕ್ಕೆ ಶುರುವಾಗಿದೆ. ಹೀಗಾಗಿ ಚಿತ್ರದುರ್ಗಕ್ಕೆ ಭೇಟಿಯನ್ನ ನೀಡಿದ್ದಂತ ನಟ ವಿನೋದ್ ರಾಜ್ ಸ್ವಾಮಿ ಕುಟುಂಬಸ್ಥರಿಗೆ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡಿದ್ದಾರೆ. ಸ್ವಾಮಿ ಪತ್ನಿ ಸಹನಾಗೆ ಒಂದು ಲಕ್ಷ ರೂಪಾಯಿ ಮೌಲ್ಯದ ಚೆಕ್ ಅನ್ನ ನೀಡಿ ಕಣ್ಣೀರನ್ನ ಒರೆಸಿದ್ದಾರೆ.
ನಡಿಬಾರ್ದ ಒಂದು ಘಟನೆ ನಡೆದೋಗಿರೋ ಪರಿಣಾಮ ಪ್ರತಿಫಲ ಇದು. ಅವರು ಪಶ್ಚಾತ್ತಾಪ ಅನುಭವಿಸ್ತಾ ಇದ್ದಾರೆ. ಈಗ ಒಂದು ಅದೇ ಆ ಸ್ಮೃತಿ ನಮ್ಮತನ ಎಲ್ಲ ನಾವು ಒಂದು ಗಳಿಗೆನಲ್ಲಿ ಅದು ಕಳ್ಕೊಂಡಾಗ ಏನಾಗುತ್ತೆ, ಎಲ್ಲಾನು ಅಲ್ಲೋಲ ಕಲ್ಲೋಲ ಆಗೋಗುತ್ತೆ. ಇಲ್ಲಿ ಅಲ್ಲಿ ಮಾತಾಡೋಕ್ಕೆ ಅವಕಾಶಗಳು ಇಲ್ಲಿ ಇಲ್ದಿರ ಹೋಯ್ತಲ್ಲ ಇವ್ರೆ. ಐದು ಜನ ಐದು ಇದನ್ನ ಅವ್ರು ನನ್ನ ನೋಡಿದ ತಕ್ಷಣ ಅವರು ಹೆಚ್ಚು ಕಡಿಮೆ ಭಾವುಕರಾಗ್ಬಿಟ್ಟು ತಬ್ಕೊಂಡ್ಬಿಟ್ರು. ತಬ್ಕೊಂಡ್ಬಿಟ್ಟು ಅಣ್ಣ ಹೇಗಿದೆಯಣ್ಣ, ಏನಣ್ಣ ಬಂದಿಯಣ್ಣ, ನೀ ಬಂದಿಯಣ್ಣ ನಾನು ನೋಡೋಕ್ಕೆ ಅಂತಂತ ಹೇಳ್ಬಿಟ್ಟು ಕೇಳಿದ್ರು. ಸಂಕಟನ ಮಾತ್ರ ಅವ್ರು ವ್ಯಕ್ತಪಡಿಸ್ಕೊಂಡ್ರು ಅಷ್ಟೇನೆ. ಅಷ್ಟೊತ್ತಿಗೆ ಎಲ್ಲಾನು ಬೇಗ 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 ಮಾತಾಡಿ ಮುಗಿಸ್ಕೊಂಡು ಈಚೆ ಬಂದೇ ಬಂದೇ ಬಿಡ್ಬೇಕಾಗತ್ತೆ ನಾವು.
ಇನ್ನು ಸ್ವಾಮಿ ತಂದೆ ಕಾಶಿನಾಥ್ ಶಿವನಗೌಡರ್ ಸಹ ಮಾಧ್ಯಮಗಳ ಮುಂದೆ ಮಾತನಾಡಿದ್ದು, ನಾವೀಗಾಗ್ಲೇ ತುಂಬಾ ನೊಂದಿದ್ದೇವೆ, ನಮಗೆ ಯಾರು ಕೂಡ ಇಲ್ಲ, ತಪ್ಪಿತಸ್ಥರು ಯಾರು ಅಂತ ಗೊತ್ತಿಲ್ಲ, ಯಾರೇ ಇದ್ರೂ ಶಿಕ್ಷೆ ಆಗ್ಲಿ ಅಷ್ಟೇ, ನನ್ನ ಸೊಸೆಗೊಂದು ಕಾಯಂ ನೌಕರಿ ಕೊಡ್ಸಿ ಅಂತ ಮನವಿಯನ್ನ ಮಾಡಿದ್ರು.
ಸರ್ಕಾರ ವಿನಂತಿ ಮಾಡ್ತೀನಿ, ನಮ್ಮ ಸೊಸೆಗೆ ಒಂದು ಖಾಯಂ ನೌಕರಿ ಕೊಡಲಿ. ತಪ್ಪಿತಸ್ಥರು ಯಾರಂತ ನಮಗೆ ಗೊತ್ತಿಲ್ಲ, ನಾವು ಯಾರ ಬಗ್ಗೆ ಪ್ರಶ್ನೆ ಮಾಡಲ್ಲ. ಯಾರೇ ಇದ್ದರೂ ಅವ್ರಿಗೆ ಶಿಕ್ಷೆ ಕೊಡ್ರಿ ಅಂತ ಅಷ್ಟೇ ನಾವು ಕೇಳ್ಕೊಳೋದು. ನಮ್ಮ ಮಗನಿಗೆ ಶಾಂತಿ ಸಿಗಬೇಕಾದ್ರೆ, ಹಾಗೆ ಇವ್ರಿಗೆ ನ್ಯಾಯ ಸಿಗಬೇಕಂದ್ರೆ ಅವ್ರಿಗೆ ಶಿಕ್ಷೆ ಆಗ್ಬೇಕಂತ ನನ್ನ ಅಭಿಪ್ರಾಯ ಸರ್.
ಪಶ್ಚಾತ್ತಾಪದ ಬೆಂಕಿಯಲ್ಲಿ ಬೆಂದು ಹೋಗ್ತಾ ಇದೆ ಡಿ ಗ್ಯಾಂಗ್. ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಹಾಗಾಗಿದೆ ದರ್ಶನ್ ಅಂಡ್ ಗ್ಯಾಂಗ್ ಪರಿಸ್ಥಿತಿ. ತಾವು ಮಾಡಿದ ತಪ್ಪಿಗೆ ಕುಂತಲ್ಲಿ ನಿಂತಲ್ಲಿ ಪಶ್ಚಾತ್ತಾಪ ಅನುಭವಿಸ್ತಾ ಇದ್ದಾರೆ. ಆರೋಪಿ ಅನುಕುಮಾರ್ ತಂದೆಯನ್ನ ಕಳ್ಕೊಂಡ್ರೆ ರಾಘವೇಂದ್ರ ಹೆತ್ತವಳ ಮುಖವನ್ನ ನೋಡೋಕ್ಕಾಗ್ಲಿಲ್ಲ. ನಾವಿಲ್ಲದೆ ನಮ್ಮನೆಯವರು ಹೇಗಿದ್ದಾರೋ, ಅವರಿಗೀಗ ಯಾರು ದಿಕ್ಕು ಅಂತ ಕಣ್ಣೀರಿಡ್ತಾ ಇದ್ದಾರಂತೆ. ಒಟ್ನಲ್ಲಿ ಮಾಡಿದ್ದುಂಡೋ ಮಹಾರಾಯ ಅಂತಾರಲ್ಲ, ಹಾಗಾಗಿದೆ ಕಂಬಿ ಹಿಂದೆ ಸೇರಿದಂತ ಪ್ರತಿಯೊಬ್ಬರ ಪರಿಸ್ಥಿತಿ. Vinayak, news eighteen, Chitradurga.
ಶಿರೂರಲ್ಲಿ ಮಹಾಪ್ರಳಯವಾಗಿ ಹನ್ನೊಂದು ದಿನ ಕಳೆದ್ರೂ ಸ್ಮಶಾನ ಮೌನ ಕರಗ್ತಿಲ್ಲ. ಕೇರಳದ ಲಾರಿ ಇರೋ ಜಾಗವೇನೋ ಪತ್ತೆಯಾಗಿದೆ, ಆದ್ರೆ ಹೊರತೆಗೆಯೋದು ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಉಕ್ಕಿ ಹರಿಯುತ್ತಿರೋ ಗಂಗಾವಳಿ ಸಿಕ್ಕಿದ್ದನ್ನೆಲ್ಲ ಆಪೋಷಣೆ ಮಾಡ್ತಿದ್ದಾಳೆ.
ಶಿರೂರು ಗುಡ್ಡ ಕುಸಿತ ಘಟನೆಗೆ ಇವತ್ತು ಹನ್ನೊಂದನೇ ದಿನ.
ಹನ್ನೊಂದು ದಿನದ ಹಿಂದಿದ್ದ ಚಿತ್ರಣವಿಲ್ಲ. ಕುಸಿದ ಗುಡ್ಡದ ಜೊತೆ ಹಲವು ಜನರ ಜೀವ ಜೀವನ ಎರಡೂ ಕುಸಿದು ಮಣ್ಣಲ್ಲಿ ಹೂತು ಹೋಗಿವೆ. ಊರು ಅನ್ನೋದು ನರಕದಂತಾಗಿದೆ. ಕಣ್ಣು ಹಾಯಿಸಿದಷ್ಟು ದೂರಕ್ಕೂ ಸ್ಮಶಾನ ಮೌನ ಆವರಿಸಿದೆ. ಕೇರಳ ಮೂಲದ ಲಾರಿ ಇರೋ ಜಾಗ ಪತ್ತೆಯಾದ್ರೂ ಮೇಲೆತ್ತೋದಕ್ಕೆ ಆಗ್ತಿಲ್ಲ. ಅರ್ಜುನ್ ಸತ್ತಿರೋದು ಕನ್ಫರ್ಮ್, ಹೆಣವಾದ್ರೂ ಸಿಗಲಪ್ಪ ಅಂತ ಮನಸ್ಸನ್ನ ಕನ್ವಿನ್ಸ್ ಮಾಡಿಕೊಂಡಿದ್ದಾರೆ ಕುಟುಂಬದವರು. ನದಿಯ ಅರವತ್ತು ಮೀಟರ್ ದೂರದಲ್ಲಿ ಲಾರಿ ಜಲಸಮಾಧಿ. ಮಣ್ಣಲ್ಲಿ ಮಣ್ಣಾದ ಹೋಟೆಲ್ ಜಾಗದಲ್ಲಿ ಶೋಧ ಕಾರ್ಯ.
ಕೇರಳದ ಲಾರಿ ಕಣ್ಮರೆಯಾಗಿ ಹನ್ನೊಂದು ದಿನವೇ ಕಳೆದೋಯ್ತು. ಆದ್ರೆ ಅರ್ಜುನನೂ ಇಲ್ಲ, ಲಾರಿಯೂ ಮೇಲೇಳಲಿಲ್ಲ. ಮೆಟಲ್ ಡಿಟೆಕ್ಟರ್ ಯಂತ್ರವೇನೋ ಲಾರಿ ಇರೋ ಜಾಗ ಗುರುತಿಸಿದೆ. ಆದ್ರೆ ಅದನ್ನ ಮೇಲೆತ್ತೋದು ಸದ್ಯಕ್ಕಂತೂ ಅಸಾಧ್ಯದ ಮಾತು. ನೀರೊಳಗೆ ಮುಳುಗು ತಜ್ಞರೇ ಜೀವನ್ಮರಣದ ಹೋರಾಟ ಮಾಡಿ ಹೊರಬರ್ತಿದ್ದಾರೆ. ಯಾಕಂದ್ರೆ ಗಂಗಾವಳಿ ಅಷ್ಟು ವೇಗವಾಗಿ ಹರಿಯುತ್ತಿದ್ದಾಳೆ. ಪ್ರವಾಹದಂತೆ ಬರ್ತಿರೋ ನೀರಲ್ಲಿ ಲಾರಿಯನ್ನ ಕಟ್ಟಿ ಎಳೆಯೋದೇ ದೊಡ್ಡ ಸವಾಲಾಗ್ತಿದೆ.
ಅದೇ ರೀತಿ ಲಾರಿಯ ಚಾಲಕನಿಗಾಗಿ ಶೋಧ ಕಾರ್ಯ ಸಹಿತ ನಿರಂತರವಾಗಿ ಸಾಗ್ತಾ ಇರುವಂಥದ್ದು. ನೀರಿನ ಹರಿವಿನ ವೇಗ ಜಾಸ್ತಿ ಇರೋದ್ರಿಂದ ಅಲ್ಲಿ ಮುಳುಗಲು ಸಾಧ್ಯವಾಗದೆ ಅರ್ಧದಲ್ಲೇ ತಮ್ಮ ಕಾರ್ಯಾಚರಣೆಯನ್ನ ಮೊಟಕುಗೊಳಿಸಿದ್ರು.
ಕೇರಳದ ಲಾರಿ ಡ್ರೈವರ್ ಜೀವಂತವಾಗಿ ಬರ್ಲಿ ಅಂತ ಲಕ್ಷಾಂತರ ಜನ ಪ್ರಾರ್ಥಿಸಿದ್ರು. ಆದ್ರೀಗ ಬದುಕಿದ್ದಾರೆ ಅನ್ನೋ ಆಶಾಭಾವನೆಯೇ ಹುಸಿಯಾಗೋದಕ್ಕೆ ಶುರುವಾಗಿದೆ. ಲಾರಿ ಜೊತೆಗೆ ಅರ್ಜುನ ಸಿಗ್ತಾನೋ ಇಲ್ವೋ ಗೊತ್ತಿಲ್ಲ. ಇಷ್ಟು ದಿನ ನಾವಿಟ್ಕೊಂಡಿದ್ದ ಭರವಸೆ ಕರಗೋದಕ್ಕೆ ಶುರುವಾಗಿದೆ ಅಂತ ಕೇರಳ ಶಾಸಕ ಅಶ್ರಫ್ ನೋವು ಹೊರಹಾಕಿದ್ದಾರೆ.
ಮನೆಗಳ ಅವಶಿಷ್ಟಗಳು ಸಿಕ್ಕಿವೆ. ಇಲ್ಲಿ ಒಂದೊಂದೇ ಸಿಗ್ತಾ ಇದೆ, ಆದರೆ ಅರ್ಜುನ್ ಸಿಗ್ತಾ ಇಲ್ಲ. ಅರ್ಜುನ್ ಟ್ರಕ್ಕಿನ ಹತ್ರ ನಮಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಈ ಒಂದು ಸಮಸ್ಯೆ ಈಗಲೂ ಒಂದು ಪ್ರಶ್ನೆಯಾಗಿ ನಮ್ಮ ಮುಂದೆ ಇದೆ.
ಹೋಟೆಲ್ ಅವಶೇಷಗಳ ಅಡಿ ಜೆಸಿಬಿ ಹುಡುಕಾಟ. ಇದೇ ಜಾಗದಲ್ಲಿ ಪುಟ್ಟದೊಂದು ಸಂಸಾರ ಗೂಡು ಕಟ್ಕೊಂಡಿತ್ತು. ಹೆದ್ದಾರಿ ಬುಡದಲ್ಲೇ ಹೋಟೆಲ್, ಅದರ ಪಕ್ಕದಲ್ಲೇ ಮನೆ ಮಾಡಿಕೊಂಡು ಐವರು ಬದುಕು ಸಾಗಿಸ್ತಿದ್ರು. ಆದ್ರೆ ಐವರು ಸಹ ಜೀವಂತ ಸಮಾಧಿಯಾಗಿದ್ದಾರೆ. ಆದ್ರೆ ಐವರಲ್ಲಿ ಸಿಕ್ಕಿದ್ದು ಕೇವಲ ನಾಲ್ಕು ಜನರ ಮೃತದೇಹ ಮಾತ್ರ. ಹೀಗಾಗಿ ಇದೇ ಜಾಗದಲ್ಲೀಗ ಶೋಧ ಕಾರ್ಯ ಶುರುವಾಗಿದ್ದು, ಜಗನ್ನಾಥ ಮತ್ತು ಲೋಕೇಶ್ ಮೃತದೇಹಕ್ಕೆ ಹುಡುಕಾಟ ನಡೆಸ್ತಿದ್ದಾರೆ.
ನಾವೀಗ ಘಟನಾ ಸ್ಥಳದಲ್ಲಿದ್ದೇವೆ. ಈ ಜಾಗದಲ್ಲಿ ಹೋಟೆಲ್ ಇತ್ತು. ಈ ಹೋಟೆಲ್ನಲ್ಲಿ ಒಂದೇ ಕುಟುಂಬದ ಐವರು ಸಾವನ್ನಪ್ಪಿದ್ರು.
ಶಿರೂರು ಟು ಶಿವಮೊಗ್ಗ ಬೆಟ್ಟದ ಭೂತ. ಶಿರೂರಲ್ಲಿ ಹೆಜ್ಜೆ ಇಟ್ಟಲ್ಲೆಲ್ಲ ನಡುಕ ಶುರುವಾಗ್ತಿದೆ. ಯಾಕಂದ್ರೆ ಶಿವಮೊಗ್ಗದಿಂದ ಗೋವಾಗೆ ಹೋಗೋ ದಾರಿಯುದ್ದಕ್ಕೂ ಬೆಟ್ಟಗಳು ಬಾಯ್ಬಿಡ್ತಿವೆ. ಅಲ್ಲಲ್ಲಿ ಗುಡ್ಡಗಳು ಕುಸಿದಿದ್ದು ಯಾವ ಕ್ಷಣದಲ್ಲಿ ಮತ್ತಿನ್ನೇನಾಗುತ್ತೋ ಅಂತ ವಾಹನ ಸವಾರರು ಜೀವ ಕೈಲಿ ಹಿಡ್ಕೊಂಡು ಸಂಚಾರ ಮಾಡುತ್ತಿದ್ದಾರೆ. ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಗುಡ್ಡ ಕೊರೆದು ರಸ್ತೆ ನಿರ್ಮಾಣ ಮಾಡುವಾಗ ಮಾಡಿದ್ದ ಎಡವಟ್ಟೆ ಇಂದಿನ ಈ ಸ್ಥಿತಿಗೆ ಕಾರಣ ಅನ್ನೋ ಆರೋಪವೂ ಕೇಳಿ ಬರ್ತಿದೆ.
ನಾವೀಗ ಶಿರೂರಿನ ಇನ್ನೊಂದು ಭಾಗದಲ್ಲಿದ್ದೀವಿ, ನೋಡ್ತಾ ಇರ್ಬೋದು ಏನು ಗುಡ್ಡ ಕುಸಿತ ಇದೆ. ಆ ಗುಡ್ಡ ಕುಸಿತ ಆದಂಥ ಇನ್ನೊಂದು ಭಾಗ ಏನಿದೆ, ಶಿರೂರಿನ ಏನು ಕುಮಟಾ ಕಡೆಯಿಂದ ಬರುವಂತಹ ಭಾಗ ಏನಿದೆ, ಅಲ್ಲಿ ಈಗ ಪೊಲೀಸರು ಬ್ಯಾರಿಗೇಟನ್ನು ಹಾಕೊಂಡು ಈಗ ಯಾರೇ ಹೋಗದಂತೆ ನೋಡ್ಕೊಂತ ಇದ್ದಾರೆ.
ಒಟ್ನಲ್ಲಿ ಹೆದ್ದಾರಿ ದುರಂತ ನಡೆದು ಎರಡು ವಾರವಾದ್ರೂ ಅದರ ಕರಾಳತೆ ಮಾತ್ರ ಇನ್ನೂ ಹಸಿ ಹಸಿಯಾಗೇ ಇದೆ. ಮಣ್ಣಲ್ಲಿ ಮಣ್ಣಾದವರ ಅಂತ್ಯ ಸಂಸ್ಕಾರಕ್ಕಾದ್ರೂ ಮೃತದೇಹ ಸಿಗಲಿ ಅನ್ನೋದು ಸದ್ಯಕ್ಕೆ ಎಲ್ಲರ ಪ್ರಾರ್ಥನೆ.
ವಿನಯ್ ಪುರದಾಳು ಜೊತೆ ದರ್ಶನ್ ನಾಯ್ಕ್, ನ್ಯೂಸ್ ಏಟೀನ್, ಕಾರವಾರ.
ಉತ್ತರ ಕರ್ನಾಟಕದಲ್ಲಿ ಎದ್ದಿರೋ ಪುಷ್ಯ ಮಳೆ ಮಹಾಪ್ರವಾಹವನ್ನೇ ಸೃಷ್ಟಿಸ್ತಿದೆ. ನದಿ, ಹಳ್ಳ, ಕೊಳ್ಳಗಳೆಲ್ಲ ಹುಚ್ಚೆದ್ದು ಹರಿಯುತ್ತಿದ್ದು ಊರಿಗೆ ಊರೇ ಮುಳುಗಿ ಹೋಗ್ತಿವೆ. ನೆರೆ ಹೊಡೆತಕ್ಕೆ ನೂರಾರು ಜನ ಬದುಕು ಬೀದಿಗೆ ಬಿದ್ದಿದೆ.
ಕರುನಾಡಲ್ಲಿ ಪುಷ್ಯ ಮಳೆ ಪ್ರವಾಹ, ಅಣೆಕಟ್ಟುಗಳು ಭರ್ತಿ, ನದಿ ತೀರದ ಜನರಿಗೆ ಭಯ. ಪುಷ್ಯಮಳೆಯ ಅಬ್ಬರ ಹೇಗಿದೆ ಅನ್ನೋದಕ್ಕೆ ಇದೊಂದು ದೃಶ್ಯವೇ ಸಾಕ್ಷಿ. ಮೈ ಕೊಡವಿ ನಿಂತಿರೋ ವರುಣನ ಹೊಡೆತಕ್ಕೆ ಸಿಕ್ಕಿದ್ದೆಲ್ಲ ದಿಕ್ಕಾಪಾಲಾಗ್ತಿದೆ. ಊರಿಗೆ ಊರೇ ಮುಳುಗಿ ಹೋಗ್ತಿದ್ದು ಜೀವ ಉಳಿದ್ರೆ ಸಾಕು ಅಂತ ಜನ ಊರನ್ನೇ ತೊರೆಯುತ್ತಿದ್ದಾರೆ. ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಬಿಟ್ಟೂ ಬಿಡದೆ ಸುರಿಯುತ್ತಿರೋ ಮಳೆಯಿಂದಾಗಿ ಬೆಳಗಾವಿ ಜಿಲ್ಲೆಯ ಹಲವಾರು ಗ್ರಾಮಗಳು ಮುಳುಗಿ ಮುಳುಗಿ ಏಳುತ್ತಿವೆ. ಘಟಪ್ರಭಾ, ಮಾರ್ಕಂಡೇಯ, ಹಿರಣ್ಯಕೇಶಿ ನದಿಗಳು ಭೋರ್ಗರೆಯುತ್ತಿದ್ದು ಗೋಕಾಕ್ ನಗರವೇ ಜಲಾವೃತವಾಗಿದೆ. ಹೀಗಾಗಿ ಹತ್ತಾರು ಮಂದಿ ಮನೆ ತೊರೆದು ಸುರಕ್ಷಿತ ಪ್ರದೇಶಕ್ಕೆ ತೆರಳುತ್ತಿದ್ದಾರೆ. ದೂದ್ಗಂಗಾ, ಕೃಷ್ಣಾ ನದಿ ತೀರದಲ್ಲೂ ಇದೇ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅತ್ತ ಮೂಡಲಗಿ ತಾಲೂಕಿನ ಮುಸುಗುಪ್ಪಿ ಗ್ರಾಮದ ಲಕ್ಷ್ಮೀ ದೇವಸ್ಥಾನ ಜಲಾವೃತವಾಗಿದ್ದು ನೂರಾರು ಮಂದಿ ಕಂಗಾಲಾಗಿದ್ದಾರೆ. ಗೋಕಾಕ್ ತಾಲೂಕಿನಲ್ಲಿ ಹರಿಯೋ ಬಳ್ಳಾರಿ ನಾಲೆ ದೊಡ್ಡ ಅವಾಂತರವನ್ನೇ ಸೃಷ್ಟಿಸುತ್ತಿದೆ. ನೂರಾರು ಎಕರೆ ಜಮೀನು ಸಂಪೂರ್ಣ ಕೆರೆಯಂತಾಗಿದೆ. ಅತ್ತ ಕೊಣ್ಣೂರು ಬಳಿಯ ಘಟಪ್ರಭಾ ನದಿ ಸೇತುವೆ ಮೇಲೆ ಪ್ರಾಣವನ್ನು ಲೆಕ್ಕಿಸದೆ ಜನ ಹುಚ್ಚಾಟವಾಡುತ್ತಿದ್ದಾರೆ. ಎಣ್ಣೆ ನಶೆಯಲ್ಲಿ ಬಂದ ಭೂಪನೊಬ್ಬ ಸೇತುವೆ ಮೇಲಿಂದ ನದಿಗೆ ಹಾರಿ ಈಜಾಡಿದ್ದಾನೆ. ಅಂತ್ಯ ಸಂಸ್ಕಾರಕ್ಕೆ ಐದು ಕಿಲೋಮೀಟರ್ ದೂರ ಹೆಣಗಾಟ. ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಹಾಮಳೆಯಿಂದಾಗಿ ರಸ್ತೆಗಳೆಲ್ಲ ಕೆಸರುಗದ್ದೆಗಳಂತಾಗಿವೆ. ಬೆಳಗಾವಿಯ ಅಮಗಾಂವ್ ಗ್ರಾಮದ ಮಹಿಳೆಯೊಬ್ಬರು ಜ್ವರದಿಂದ ಸಾವನ್ನಪ್ಪಿದ್ರು. ಅವರ ಮೃತದೇಹವನ್ನ ಊರಿಗೆ ತರುವುದಕ್ಕಾಗದೆ ಪರದಾಡಿದ್ದಾರೆ. ಮಾರ್ಗ ಮಧ್ಯದಲ್ಲೇ ಆಂಬ್ಯುಲೆನ್ಸ್ ಸಿಲುಕಿದ್ದರಿಂದ ಐದು ಕಿಲೋಮೀಟರ್ ಮೃತದೇಹವನ್ನ ಹೊತ್ತು ತಂದಿದ್ದಾರೆ. ತುಂಗಭದ್ರಾ ಜಲಾಶಯದಿಂದ ಅಪಾರ ಪ್ರಮಾಣದ ನೀರು ಹೊರಗೆ ಬಿಡ್ತಿರೋದ್ರಿಂದ ಗಂಗಾವತಿ ತಾಲೂಕಿನ ಚಿಕ್ಕಜಂತಕಲ್ ಬಳಿಯ ಸೇತುವೆ ಮುಳುಗೋ ಹಂತಕ್ಕೆ ಬಂದಿದೆ. ಇದರ ಪರಿಣಾಮ ಕೊಪ್ಪಳ, ಬಳ್ಳಾರಿ ಜಿಲ್ಲೆಯ ರಸ್ತೆ ಸಂಪರ್ಕ ಸಂಪೂರ್ಣ ಕಟ್ಟಾಗಿದೆ. ಆದರೆ ಕೆಲ ಪ್ರವಾಸಿಗರು ಮಾತ್ರ ಇಲ್ಲೂ ಹುಚ್ಚಾಟವಾಡುತ್ತಿದ್ದಾರೆ. ಇತ್ತ ಬಳ್ಳಾರಿಯಲ್ಲೂ ತುಂಗಭದ್ರಾ ನದಿಗೆ ಟಿಬಿ ಡ್ಯಾಂನಿಂದ ಅಪಾರ ಪ್ರಮಾಣದ ನೀರು ಬಿಡುತ್ತಿರೋದ್ರಿಂದ ನದಿ ಪಾತ್ರದ ಜನ ಜೀವ ಕೈಲಿ ಹಿಡ್ಕೊಂಡು ದಿನ ದೂಡುತ್ತಿದ್ದಾರೆ. ಕಂಪ್ಲಿ ಹಾಗೂ ಗಂಗಾವತಿಗೆ ಸಂಪರ್ಕ ಕಲ್ಪಿಸೋ ಸೇತುವೆ ಮುಳುಗೋದಕ್ಕೆ ಇನ್ನರ್ಧ ಅಡಿಯಷ್ಟೇ ಬಾಕಿ ಇದೆ. ನೆರೆ ಹೊಡೆತಕ್ಕೆ ಹಂಪಿಯ ಸ್ಮಾರಕಗಳು ಜಲಾವೃತ. ತುಂಗೆಯ ಅಬ್ಬರಕ್ಕೆ ಹಂಪಿಯಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರ ಪರಿಣಾಮ ಧಾರ್ಮಿಕ ವಿಧಿವಿಧಾನ ಮಂಟಪ, ಪುರಂದರದಾಸರ ಮಂಟಪ, ಜನಿವಾರ ಮಂಟಪ, ಸ್ನಾನಘಟ್ಟ ಹಾಗೂ ಮೂಲ ಬೃಂದಾವನ ಸಂಪೂರ್ಣ ಜಲಾವೃತವಾಗಿದೆ. ರಾಯಚೂರು ಜಿಲ್ಲೆಯಲ್ಲಿ ನೆರೆ ಸಂಕಷ್ಟ ಮುಂದುವರೆದಿದೆ. ಕೃಷ್ಣೆಯ ಆರ್ಭಟದ ಪರಿಣಾಮ ಕಾಡ್ಲೂರು ಗ್ರಾಮದ ಆಂಜನೇಯ ದೇಗುಲಕ್ಕೆ ಜಲದಿಗ್ಬಂಧನವಾಗಿದೆ. ನೂರಾರು ಎಕರೆ ರೈತರ ಜಮೀನುಗಳು ಮುಳುಗೋಗಿದ್ದು ಚಿಕ್ಕಲಪರ್ವಿ ಗ್ರಾಮದಲ್ಲಿ ಮೊಸಳೆಗಳು ಪ್ರತ್ಯಕ್ಷವಾಗ್ತಿವೆ.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವ ಹಿನ್ನೆಲೆ ಘಟಪ್ರಭಾ ನದಿ ಹುಚ್ಚೆದ್ದು ಹರಿಯುತ್ತಿದೆ. ಹೀಗಾಗಿ ಬಾಗಲಕೋಟೆ ಜಿಲ್ಲೆಯ ಮಿರ್ಜಿ, ಜಾಲಿಬೇರಿ, ಚೆನ್ನಾಳ, ಅಂತಾಪುರ ಗ್ರಾಮದ ಕಿರುಸೇತುವೆಗಳು ಮುಳುಗಡೆಯಾಗಿವೆ. ಹತ್ತಾರು ಕುಟುಂಬಗಳನ್ನ ಸುರಕ್ಷಿತ ಸ್ಥಳಕ್ಕೆ ರವಾನಿಸಲಾಗಿದ್ದು, ನದಿ ಪಾತ್ರಕ್ಕೆ ತೆರಳದಂತೆ ಡಂಗುರ ಸಾರಲಾಗ್ತಿದೆ. ಮಹಾರಾಷ್ಟ್ರ ಮಳೆಯಿಂದಾಗಿ ಆಲಮಟ್ಟಿ ಡ್ಯಾಂ ಬಹುತೇಕ ಭರ್ತಿಯಾಗಿದೆ. ಜಲಾಶಯದ ಎಲ್ಲಾ ಇಪ್ಪತ್ತಾರು ಗೇಟ್ಗಳನ್ನು ಓಪನ್ ಮಾಡಿ ಕೃಷ್ಣಾ ನದಿಗೆ ನೀರು ಹರಿಬಿಡಲಾಗ್ತಿದೆ. ಇದರ ಪರಿಣಾಮ ನಿಡಗುಂದಿ ತಾಲೂಕಿನ ಅರಳದಿನ್ನಿ ಗ್ರಾಮಕ್ಕೆ ನೀರು ನುಗ್ಗುವ ಆತಂಕ ಶುರುವಾಗಿದೆ. ಅತ್ತ ಗದಗ ಜಿಲ್ಲೆಯ ಹಲವೆಡೆಯೂ ಪ್ರವಾಹದ ಆತಂಕ ಎದುರಾಗಿದೆ. ಯಾವುದೇ ಕ್ಷಣದಲ್ಲೂ ನವಿಲುತೀರ್ಥ ಡ್ಯಾಂನಿಂದ ಮಲಪ್ರಭಾ ನದಿಗೆ ನೀರು ಬಿಡುಗಡೆ ಮಾಡುವ ಸಾಧ್ಯತೆ ಇದ್ದು, ನದಿ ಪಾತ್ರದ ಜನ ಕಂಗಾಲಾಗಿದ್ದಾರೆ. ಕೊಡಗು ಜಿಲ್ಲೆಗೆ ಕಾಡುತ್ತಿದೆ ಗುಡ್ಡ ಗಂಡಾಂತರ. ಪ್ರತಿ ಬಾರಿ ಮಳೆ ಬಂದಾಗಲೆಲ್ಲ ಕೊಡಗು ಜಿಲ್ಲೆಗೆ ಒಂದಲ್ಲೊಂದು ಕಂಟಕ ಎದುರಾಗುತ್ತಿದೆ. ಸೋಮವಾರಪೇಟೆಯ ಜಡಿಗುಂಡಿ ಬಳಿ ಮೇಲಿಂದ ಮೇಲೆ ಗುಡ್ಡ ಕುಸಿಯುತ್ತಿದೆ. ಎಲ್ಲೆಂದರಲ್ಲಿ ಭೂಮಿ ಬಾಯ್ಬಿಡುತ್ತಿದ್ದು, ಸಕಲೇಶಪುರಕ್ಕೆ ತೆರಳುವ ಜನ ಜೀವ ಕೈಲಿ ಹಿಡ್ಕೊಂಡು ಸಂಚಾರ ಮಾಡುತ್ತಿದ್ದಾರೆ. ಇನ್ನು ಹಾವೇರಿಯಲ್ಲಿ ನಿರಂತರವಾಗಿ ಸುರಿಯುತ್ತಿರೋ ಮಳೆಯಿಂದಾಗಿ ತಹಶೀಲ್ದಾರ್ ಕೇಂದ್ರ ಕಚೇರಿ ಸೋರುತ್ತಿದೆ. ಹೀಗಾಗಿ ಛತ್ರಿ ಹಿಡ್ಕೊಂಡು ಇಲ್ಲಿನ ಸಿಬ್ಬಂದಿ ಕೆಲಸ ಮಾಡುತ್ತಿದ್ದಾರೆ. ಅತ್ತ ವರದಾ ನದಿ ಉಕ್ಕಿ ಹರಿಯುತ್ತಿರೋದ್ರಿಂದ ಹೊಸರಿತ್ತಿ ಗ್ರಾಮದಲ್ಲಿರುವ ರಾಘವೇಂದ್ರ ಮಠಕ್ಕೆ ಜಲದಿಗ್ಬಂಧನವಾಗಿದ್ದು, ರಸ್ತೆ ಸಂಪರ್ಕ ಬಂದ್ ಮಾಡಲಾಗಿದೆ. ಹಾಸನದ ಜಿಲ್ಲೆಯಲ್ಲೂ ಮಳೆಯ ಅಬ್ಬರ ಕಡಿಮೆಯಾಗಿಲ್ಲ. ಬಿರಡಹಳ್ಳಿ ಸೇತುವೆ ಮುಳುಗಡೆಯಾಗಿದ್ದು, ನಾರ್ವೆ, ಸಕಲೇಶಪುರ, ಬೇಲೂರು ಸೇರಿದಂತೆ ಹಲವು ಗ್ರಾಮಗಳ ಸಂಪರ್ಕ ಕಟ್ಟಾಗಿದೆ. ಸಕಲೇಶಪುರ ಪಟ್ಟಣಕ್ಕೆ ಹೇಮಾವತಿ ಜಲದಿಗ್ಬಂಧನ ಹಾಕಿದ್ದು, ಹೊಳೆನರಸೀಪುರ ಅರಕಲಗೂಡು ರಸ್ತೆ ಸಂಪೂರ್ಣ ಜಲಾವೃತವಾಗಿದೆ. ಚಂದ್ರದ್ರೋಣ ಪರ್ವತಗಳ ಸಾಲಿನಲ್ಲಿ ಭಾರೀ ಮಳೆ ಆಗ್ತಿರೋದ್ರಿಂದ ಚಿಕ್ಕಮಗಳೂರಿನ ಐತಿಹಾಸಿಕ ಮದಗದ ಕೆರೆ ಕೋಡಿ ಬಿದ್ದಿದೆ. ಭದ್ರಾ ನದಿಯಲ್ಲಿ ಕ್ಷಣ ಕ್ಷಣಕ್ಕೂ ನೀರಿನ ಮಟ್ಟ ಹೆಚ್ಚಾಗ್ತಿದ್ದು, ಹೆಬ್ಬಾಳೆ ಸೇತುವೆ ಬಂದ್ ಮಾಡಲಾಗಿದೆ. ಅತ್ತ ಗವನಹಳ್ಳಿಯಲ್ಲಿ ಭಾರೀ ಗಾಳಿ ಮಳೆಗೆ ರಾಷ್ಟ್ರೀಯ ಹೆದ್ದಾರಿಗೆ ಬೃಹತ್ ಮರವೊಂದು ಉರುಳಿ ಬಿದ್ದಿದ್ದು, ಎರಡು ಕಾರು ಒಂದು ಆಟೋ ಅಪ್ಪಚ್ಚಿಯಾಗಿದೆ. ಎನ್ಆರ್ಪುರ ತಾಲೂಕಿನ ಹಲವು ಗ್ರಾಮಗಳಲ್ಲಿ ಕರೆಂಟ್ ಮುಖ ನೋಡದೆ ವಾರವೇ ಆಗ್ತಾ ಬಂತು. ಹೀಗಾಗಿ ಹುಯಿಗೆರೆ ಗ್ರಾಮದಲ್ಲಿ ಲೈನ್ಮ್ಯಾನ್ ಒಬ್ಬರು ಹರಿಯುವ ಹಳ್ಳದಲ್ಲೇ ತೆರಳಿ ವಿದ್ಯುತ್ ಸರಿಪಡಿಸಿದ್ದಾರೆ. ಕಾವೇರಿ ಕೊಳ್ಳದಲ್ಲಿ ನಿರಂತರವಾಗಿ ಮಳೆಯಾಗ್ತಿರೋದ್ರಿಂದ ಕೆಆರ್ಎಸ್ ಡ್ಯಾಂ ಭರ್ತಿಯಾಗಿದೆ. ಎಪ್ಪತ್ನಾಲ್ಕು ಸಾವಿರ ಕ್ಯೂಸೆಕ್ ನೀರನ್ನ ಹೊರಗೆಬಿಡಲಾಗ್ತಿದ್ದು, ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಾಲಯಕ್ಕೆ ಪ್ರವಾಹ ಭೀತಿ ಎದುರಾಗಿದೆ. ದೇಗುಲದ ಬಳಿಯ ಸ್ನಾನಘಟ್ಟಕ್ಕೆ ತೆರಳದಂತೆ ಭಕ್ತರಿಗೆ ನಿರ್ಬಂಧ ಹಾಕಲಾಗಿದೆ. ಕೆಆರ್ಎಸ್ ಹಾಗೂ ಕಬಿನಿ ಜಲಾಶಯದಿಂದ ಭಾರೀ ಪ್ರಮಾಣದ ನೀರನ್ನ ಹೊರಗೆ ಬಿಡುತ್ತಿರೋ ಪರಿಣಾಮ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಒಂಬತ್ತು ಗ್ರಾಮಗಳಲ್ಲಿ ಪ್ರವಾಹ ಭೀತಿ ಶುರುವಾಗಿದೆ. ನದಿ ಪಾತ್ರದ ಜನರು ಎಚ್ಚರಿಕೆಯಿಂದಿರುವಂತೆ ಜಿಲ್ಲಾಡಳಿತ ಸೂಚನೆ ನೀಡಿದೆ. ಒಟ್ನಲ್ಲಿ ಪುನರ್ವಸುವಿನಿಂದ ಶುರುವಾದ ಜಲಾರ್ಭಟ ಪುಷ್ಯದಲ್ಲೂ ಮುಂದುವರೆದಿದ್ದು, ಕರುನಾಡಿನ ಬಹುತೇಕ ಭಾಗಗಳು ತೊಯ್ದು ತೊಪ್ಪೆಯಾಗಿವೆ. Bureau report, news eighteen.
ರಾಮನಗರ ಜಿಲ್ಲೆ ಮರುನಾಮಕರಣ ಯುದ್ಧಕ್ಕೆ ಕೊನೆಗೂ ಅಂತ್ಯ ಸಿಕ್ಕಂತಾಗಿದೆ. ಅಂದುಕೊಂಡದ್ದನ್ನ ಮಾಡಿಯೇ ತೀರ್ತೀನಿ ಅಂತ ಶಪಥ ಮಾಡಿದ ಡಿಕೆ ಶಿವಕುಮಾರ್ ಎದುರಾಳಿಗೆ ಠಕ್ಕರ್ ಕೊಟ್ಟಿದ್ದಾರೆ. ರಾಮನ ಹೆಸರಿಗೆ ಕೈ ಹಾಕಿದ ಡಿಕೆಗೆ ಕುಮಾರಸ್ವಾಮಿ ಸರ್ವನಾಶದ ಎಚ್ಚರಿಕೆ ಕೊಟ್ಟಿದ್ದಾರೆ.
ರಾಮನಗರ ಜಿಲ್ಲೆಯನ್ನು ಬ್ಯಾಂಗ್ಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಬದಲಾಯಿಸೋದಕ್ಕೆ ಒಪ್ಪಿಗೆ ನೀಡಿದೆ.
ರಾಮನಗರದಲ್ಲಿ ಶುರುವಾಗಿದ್ದ ಮರುನಾಮಕರಣ ಯುದ್ಧದಲ್ಲಿ ಡಿಕೆ ಶಿವಕುಮಾರ್ ಗೆದ್ದು ಬೀಗಿದ್ದಾರೆ. ಅಂದುಕೊಂಡಿದ್ದನ್ನ ವಿರೋಧಿಗಳ ಎದುರಲ್ಲೇ ಮಾಡಿ ತೋರಿಸಿದ್ದಾರೆ. ರಾಮನಗರವನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಡ್ತೀವಿ ಅಂತ ಶಪಥ ತೊಟ್ಟವರು ಎರಡೇ ಎರಡು ತಿಂಗಳಲ್ಲಿ ಸಾಧಿಸಿ ತೋರಿಸಿದ್ದಾರೆ. ಇದು ಕುಮಾರಸ್ವಾಮಿಯವರನ್ನ ಕೆರಳಿ ಕೆಂಡವಾಗಿಸಿದೆ. ಎಚ್ಡಿಕೆ ಕರ್ಮ ಭೂಮಿಯಲ್ಲಿ ಡಿಕೆ ಮೈಲಿಗಲ್ಲು. ಅಣ್ತಮ್ಮರ ಆಟ, ದೋಸ್ತಿ ಕೆಂಡ. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ರಾಮನಗರವೇ ಕರ್ಮಭೂಮಿ. ಇಲ್ಲಿಂದಲೇ ರಾಜ್ಯದ ಚುಕ್ಕಾಣಿ ಹಿಡಿದಿದ್ದು. ಹೀಗಾಗಿ ಕುಮಾರಸ್ವಾಮಿ ರಾಮನಗರ ಅನ್ನೋ ಜಿಲ್ಲೆ ಸೃಷ್ಟಿ ಮಾಡಿದ್ರು. ಆದ್ರೀಗ ಎಚ್ಡಿಕೆಯ ಕನಸಿನ ಮೇಲೆ ಡಿಕೆಶಿ ಮೈಲಿಗಲ್ಲು ನೆಟ್ಟಿದ್ದಾರೆ. ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಮರುನಾಮಕರಣ ಮಾಡಿದ್ದಾರೆ. ಸಚಿವ ಸಂಪುಟ ಸಭೆಯಲ್ಲಿ ಅಂಕಿತ ಬಿದ್ದಿದ್ದು ಜಿಲ್ಲಾ ಮರುನಾಮಕರಣ ಪ್ರಕ್ರಿಯೆಗೆ ಅಧಿಕೃತ ಚಾಲನೆ ಸಿಕ್ಕಂತಾಗಿದೆ.
ನಾವಿವತ್ತು ರಾಮನಗರ ಜಿಲ್ಲೆಯನ್ನು ಬ್ಯಾಂಗ್ಳೂರು ದಕ್ಷಿಣ ಜಿಲ್ಲೆಯನ್ನಾಗಿ ಹೆಸರನ್ನು ಬದಲಾಯಿಸೋದಕ್ಕೆ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ.
ರಾಮನಗರ ಜಿಲ್ಲೆಯ ಹೆಸರು ಬದಲಾವಣೆ ನಿರ್ಧಾರ ಮಾಡ್ತಿದ್ದಂತೆ ಕುಮಾರಸ್ವಾಮಿ ಕೆರಳಿ ಕೆಂಡವಾಗಿದ್ದಾರೆ. ರಾಮನ ಹೆಸರನ್ನ ಯಾರಿಂದಲೂ ತೆಗೆಯೋದಕ್ಕಾಗಲ್ಲ, ಒಂದು ವೇಳೆ ಹೆಸರು ಬದಲಿಸಿದ್ದೇ ಆದ್ರೆ ಇಲ್ಲಿಂದಲೇ ಪತನ ಶುರು ಎಂದಿದ್ದಾರೆ. ಇನ್ನು ರಾಮನಗರ ಜಿಲ್ಲಾ ಮರುನಾಮಕರಣಕ್ಕೆ ಸ್ಥಳೀಯರಲ್ಲೇ ಪರ ವಿರೋಧ ಶುರುವಾಗಿದೆ.
ನಮ್ಗೆ ಬೆಂಗಳೂರು ಏನು ರಾಮನಗರ ಎರಡು ಒಂದೇನೆ, ಆದ್ರೆ ನಮ್ಮ ಪ್ರಕಾರ ಬೆಂಗಳೂರು ದಕ್ಷಿಣ ಮಾಡೋದ್ ಬದಲು ಇಲ್ಲಿ ನೂರಾರು ಕೋಟಿ ರೂಪಾಯಿಗಳನ್ನ ತಂದು ಇಲ್ಲಿನ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತೇಳಿ ನಾನು ಮಾನ್ಯ ಡಿ ಕೆ ಶಿವಕುಮಾರ್ ಅವರನ್ನ ಮನವಿ ಮಾಡ್ಕೋತೀನಿ.
ಮೊದಲು ಮೇಕೆದಾಟು ಮಾಡಿ ಆಮೇಲೆ ರಾಮನಗರನ ಚೇಂಜ್ ಮಾಡೋಕೆ ಇವ್ರು ಪ್ರಯತ್ನ ಪಡ್ಲಿ. ಯಾರೋ ವೈಯಕ್ತಿಕ ದ್ವೇಷ ಇಟ್ಕೊಂಡು ಇದನ್ನ ಮಾಡ್ತಾ ಇರುವಂತದ್ದು ರಾಮನಗರ ಜನತೆಗೆ ಮಾಡಿದ ಮಹಾ ದ್ರೋಹ ಅಂತ ಹೇಳ್ತಾ ಹೇಳ್ತಾ ಇದ್ದೀನಿ ಈ ಮುಖಾಂತರ ನಾನು.
ಒಟ್ನಲ್ಲಿ ಡಿಕೆ ಶಿವಕುಮಾರ್ ಏನೋ ಅಂದುಕೊಂಡಿದ್ದನ್ನ ಮಾಡಿ ತೋರಿಸಿದ್ದಾರೆ. ಬದಲಾವಣೆಯ ಪರಿಣಾಮಗಳೇನು ಕಾದು ನೋಡಬೇಕಿದೆ. A T Venkatesh Prabhu, news eighteen, Ramanagara.
ರಾಜ್ಯ ರಾಜಕಾರಣದಲ್ಲಿ ಬಿರುಗಾಳಿ ಎಬ್ಬಿಸಿರೋ ಮೂಡ ಮಹಾಯುದ್ಧ ದಿನಕ್ಕೊಂದು ತಿರುವು ಪಡೀತಿದೆ. ಕಮಲ ನಾಯಕರು ಇದನ್ನೇ ಅಸ್ತ್ರ ಮಾಡಿಕೊಂಡು ದಿಲ್ಲಿ ಅಂಗಳದಲ್ಲೂ ಪ್ರತಿಭಟನೆಯನ್ನ ಮಾಡ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಎಲ್ಲದಕ್ಕೂ ತಿರುಗೇಟು ಕೊಟ್ಟಿದ್ದಾರೆ.
ಕಳೆದ ಇಪ್ಪತ್ತಾರು ದಿನಗಳಿಂದ ಮೂಡದ್ದೇ ಮಹಾಸಮರ. ಪ್ರಕರಣ ಸಿಬಿಐಗೆ ವಹಿಸಿ ಅಂತ ಬಿಜೆಪಿ ಜೆಡಿಎಸ್ ಪಕ್ಷಗಳು ಹಠ ಹಿಡಿದಿವೆ. ಸದನದ ಒಳಗೂ ಹೊರಗೂ ಕಹಳೆ ಮೊಳಗಿಸಿವೆ. ಗವರ್ನರ್ಗೂ ದೂರು ಹೋಗಿದೆ. ಬೆನ್ನಲ್ಲೇ ಸಿಎಂ ಸ್ಪಷ್ಟನೆಯನ್ನೂ ಕೊಟ್ಟು ಬಂದಿದ್ದಾರೆ. ಸಿಬಿಐಗೆ ಕೊಡಲಿ ಅನ್ನೋ ದೋಸ್ತಿ ಆಗ್ರಹದ ನಡುವೆಯೇ ಇಂದು ಸಿಎಂ ಸುದೀರ್ಘವಾದ ಸುದ್ದಿಗೋಷ್ಠಿಯೊಂದನ್ನ ಮಾಡಿದ್ರು. ದಾಖಲೆ ಸಮೇತ ಆರೋಪಗಳಿಗೆ ಉತ್ತರ ಕೊಟ್ಟರು.
ಈ ಜಮೀನು ಹರಾಜಿನ ಮೂಲಕ ಬಂದಿರತಕ್ಕಂಥದ್ದು, ಸ್ವಯಾರ್ಜಿತ ಆಸ್ತಿ. ಇದು ಯಾವ ಕಾರಣಕ್ಕೂ ಕೂಡ ಪಿ ಟಿ ಸಿ ಎಲ್ ಕಾಯ್ದೆ ಅಟ್ರಾಕ್ಟ್ ಆಗಲ್ಲ. ಅವ್ರ ಕೈಲಿ ಎತ್ಕಟ್ಟಿ ನಮಗೂ ಬರಬೇಕು ಅದರಲ್ಲಿ ಭಾಗ ಅಂತ ಈಗ ಎಳಿಸಿದಾರಲ್ಲ ಇಪ್ಪತ್ತು ವರ್ಷಗಳ ನಂತರ. It shows ಅವರು ಹತಾಶರಾಗಿ ರಾಜಕೀಯ ಮಸಿ ಬಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಇದು ಒಂದು ನಿದರ್ಶನ. ನಮ್ಮ ಮಾವನಿಗೆ ಮೂರು ಜನ ಮಕ್ಕಳು, ಮಲ್ಲಿಕಾರ್ಜುನ ಸ್ವಾಮಿ, ಜಗದೀಶ್, ನನ್ನ ಹೆಂಡತಿ, ಅವರಿಬ್ಬರು ಭಾಗ ಆಯ್ತಾರೆ. ಆ ಭಾಗ ಆಗುವಾಗ ಅರಿಶಿನ ಕುಂಕುಮಕ್ಕೆ ಅಂತೇಳಿ ಮಲ್ಲಿಕಾರ್ಜುನ ಸ್ವಾಮಿ ಎರಡು ಸಾವಿರದ ಹತ್ತರಲ್ಲಿ ಇದು ದಾನಪತ್ರದ ಮೂಲಕ ಕೊಡ್ತಾರೆ ಅವರು.
ಇನ್ನೂ ಸಿಎಂ ಜೊತೆಗಿದ್ದ ಸಚಿವ ಬೈರತಿ ಸುರೇಶ್ ಜೆಡಿಎಸ್ ಬಿಜೆಪಿಯವರಿಗೂ ಸೈಟು ಸಿಕ್ಕಿದೆ ಅಂದ್ರು. ಯಾವಾಗ ಸಚಿವರು ಕುಮಾರಸ್ವಾಮಿ ಹೆಸರೆತ್ತಿದ್ರೋ ಎಚ್ಡಿಕೆ ಸಿಟ್ಟಾದ್ರು.
ಗೌರವಾನ್ವಿತ ಕೇಂದ್ರದ ಮಂತ್ರಿಗಳು ಮಾನ್ಯ ಕುಮಾರಸ್ವಾಮಿ ಅವರು, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಎಪ್ಪತ್ತೈದು ಬೈ ಇನ್ನೂರ ಎಂಬತ್ತು ಅಡಿ, ಇಪ್ಪತ್ತೊಂದು ಸಾವಿರ ಅಡಿ ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಇಪ್ಪತ್ತೊಂದು ಸಾವಿರ ಅಡಿ ಕೊಟ್ಟಿದ್ದೀವಿ.
I am really surprised that the government, by using my name, misusing my name, they wanted to protect themselves, what they have done illegally. Even Siddaramaiah want that land also. I am ready to even uh, getting uh, that uh, that land alternate side. He wanted to enjoy. I will also definitely I will give it to, as a gift to him.
ಮತ್ತೊಂದೆಡೆ ಹಗರಣ ಸಂಬಂಧ ಸಿಎಂ, ಅವರ ಪತ್ನಿ ಹಾಗೂ ಇತರರ ವಿರುದ್ಧ ಟಿಜೆ ಅಬ್ರಹಾಂ ಪ್ರಾಸಿಕ್ಯೂಷನ್ ಅನುಮತಿ ಕೋರಿ ರಾಜ್ಯಪಾಲರ ಕದ ತಟ್ಟಿದ್ದಾರೆ.
It is a clear cut violation. ಆ ಜಮೀನು ಇವರಿಗೆ ಮಾರೋಂಗಿಲ್ಲ. ಲೇಔಟ್ ಫಾರ್ಮೇಶನ್ ಮಾಡಿ ಮೂಡ ಆಲ್ರೆಡಿ ಜನಕ್ಕೆ ಹಂಚಿರೋ ಜಮೀನ ಕೃಷಿ ಭೂಮಿ ಅಂತ ಮಾರ್ತಾರ. ಸೊ ಆ ಡಾಕ್ಯುಮೆಂಟ್ ತಪ್ಪಾನೆ ಅದು ಬರ್ದಿರೋದು. ಸಬ್ ರಿಜಿಸ್ಟರ್ ರಿಜಿಸ್ಟರ್ ಮಾಡಿದಾಗ ಮೂರ್ ಎಕರೆ ಹದಿನಾರು ಹದಿನಾರು ಗುಂಟೆ ಅಂತ ಎಲ್ಲಿತ್ತಲ್ಲಿ? ಆಲ್ರೆಡಿ ರೋಡ್ಗಳಾಗ್ಬಿಟ್ಟವೆ. ಅದು ಹೆಂಗೆ ಎಕರೆ ಎಕರೆ ಮಾಡ್ತೀರಾ ನೀವು? ಮಾಡಿದ್ರೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾಡ್ಬೇಕಾಯ್ತು.
ಇದೆಲ್ಲದರ ನಡುವೆ ಇವತ್ತು ದಿಲ್ಲಿಯಲ್ಲೂ ಮೂಡ ಹಗರಣ ಎತ್ತುಕೊಳ್ತು ಬಿಜೆಪಿ. ಸಂಸತ್ ಹೊರಗೆ ಬಿಜೆಪಿ ಸಂಸದರು ಪ್ರತಿಭಟನೆ ನಡೆಸಿದ್ರೆ ಸಂಸತ್ ಒಳಗೂ ಪ್ರಸ್ತಾಪ ಮಾಡಿದ್ರು. ಇದರ ಜೊತೆಗೆ ಶೀಘ್ರದಲ್ಲೇ ಬೆಂಗಳೂರಿನಿಂದ ಮೈಸೂರಿನವರೆಗೆ ಎಂಟು ದಿನ ಪಾದಯಾತ್ರೆಗೆ ರೂಟ್ ಮ್ಯಾಪ್ ರೆಡಿ ಮಾಡಿಕೊಂಡಿದೆ B J P. Political bureau, news eighteen.
Ashadha ಮಾಸದ ಮೂರನೇ ಶುಕ್ರವಾರವಾಗಿದ್ರಿಂದ ಚಾಮುಂಡಿ ಬೆಟ್ಟಕ್ಕೆ ಭಕ್ತರ ದಂಡೆ ಹರಿದು ಬಂದಿತ್ತು. ಸ್ವರ್ಣಾಲಂಕೃತವಾಗಿ ಸಿಂಗಾರಗೊಂಡಿದ್ದ ಅಧಿದೇವತೆಯನ್ನ ಕಣ್ತುಂಬಿಕೊಂಡ ಭಕ್ತರು ಪುನೀತರಾಗಿದ್ದಾರೆ.
ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಇವತ್ತು ಭಕ್ತ ಸಾಗರವೇ ಸೇರಿತ್ತು. ಆಷಾಢ ಮಾಸದ ಮೂರನೇ ಶುಕ್ರವಾರ ಆಗಿರೋದ್ರಿಂದ ಎಲ್ಲೆಲ್ಲೂ ಹಬ್ಬದ ಸಂಭ್ರಮ ಮನೆ ಮಾಡಿತ್ತು. ಸ್ವರ್ಣಾಲಂಕೃತವಾಗಿ ಸಿಂಗಾರಗೊಂಡಿದ್ದ ತಾಯಿಯನ್ನ ಕಣ್ತುಂಬಿಕೊಂಡ ಭಕ್ತರು ಪುನೀತರಾದ್ರು. ಸೂರ್ಯೋದಯಕ್ಕೂ ಮುನ್ನವೇ ಅಧಿದೇವತೆಯ ಸನ್ನಿಧಿಯಲ್ಲಿ ಮಂತ್ರಘೋಷಗಳು ಮೊಳಗೋದಿಕ್ಕೆ ಶುರುವಾಗಿದ್ವು. ಮೈ ಕೊರೆವ ಚಳಿಯಲ್ಲೇ ಸರತಿ ಸಾಲಲ್ಲಿ ನಿಂತಿದ್ದ ಭಕ್ತರು ತಾಯಿಯನ್ನ ಯಾವಾಗ ಕಣ್ತುಂಬಿಕೊಳ್ತೀವೋ ಅನ್ನೋ ಕಾತರದಲ್ಲೇ ಹೆಜ್ಜೆ ಹಾಕ್ತಿದ್ರು. ಸಾವಿರಾರು ಭಕ್ತರು ಆಗಮಿಸಿದ್ರಿಂದ ದೇವಿಯ ದರ್ಶನ ಪಡೆಯೋದೇ ದೊಡ್ಡ ಸಾಹಸವಾಗಿತ್ತು. ಆದರೆ ಪೊಲೀಸರು ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ತಮಗೆ ಬೇಕಾದವರನ್ನ ಮಾತ್ರ ವಿಐಪಿ ಹಾಗೂ ವಿವಿಐಪಿ ಗೇಟ್ನಲ್ಲಿ ಬಿಡ್ತಿದ್ರಂತೆ. ಇದರಿಂದ ಇತರೆ ಭಕ್ತರು ಕೆರಳಿ ದೊಡ್ಡ ಹೈಡ್ರಾಮವೇ ನಡೆಯಿತು.
ದರ್ಶನ ಆಗ್ಲಿಲ್ಲ. ಈಚೆ ಕಡೆ ಅರ್ಶಿನ ಕುಂಕುಮ ಹಾಕೊಂಡು ಮೆಟ್ಲು ಹತ್ಕೊಂಡು ಹೋದು. ಹನ್ನೆರಡು ಗಂಟೆಲಿ ಹತ್ತದು, ಮೂರು ಗಂಟೆಲೆಲ್ಲ ಅರಿವಲ್ಸ್. ತುಂಬಾ ಜನ ಇದಾರೆ. ಅದರಿಂದ ಇಲ್ಲ ಅಲ್ಲಿ ಜಾಸ್ತಿ ಎಲ್ಲ ಕಾರಲ್ಲಿ ಬರೋರ್ಗೆ ಇದ್ ಮಾಡ್ತಾ ಇದ್ರು. ಅದರಿಂದ ನಾವು ಹೋಗ್ಲಿಲ್ಲ, ಬಂದ್ಬಿಟ್ಟು ವಾಪಸ್. ಹ್ಮ್ ಕ್ಯೂವಲ್ಲಿ ನಿಂತಿದ್ದು ವಾಪಸ್ ಬಂದು ಈ ಕಡೆ ಪ್ರಸಾದ ಇದ್ ಮಾಡ್ಕೊಂಡು ಪ್ರಸಾದ ಸಿಕ್ತು. ಆಮೇಲೆ ಅಲ್ಲೂ ಸುಮಾರು ಜನ ಭಕ್ತಾದಿಗಳೆಲ್ಲ ಕೊಡ್ತಿದ್ರು, ಅಲ್ಲೂ ಎಲ್ಲ ಇಸ್ಕೊಂಡು ದೇವ್ರ ದರ್ಶನ ಆಗ್ಲಿಲ್ಲ.
ಯಾವಾಗ ಇಂಥದ್ದೊಂದು ಘಟನೆ ನಡೆಯಿತೋ ಚಾಮುಂಡಿ ಬೆಟ್ಟದ ಕಾರ್ಯದರ್ಶಿ ರೂಪಾ ಪ್ರತಿಕ್ರಿಯೆ ನೀಡಿದ್ದಾರೆ. ಮುಂದೆ ಈ ರೀತಿ ಆಗದಂತೆ ನೋಡಿಕೊಳ್ತೇವೆ ಅಂದ್ರು.
ಇಲ್ಲ, ವ್ಯವಸ್ಥೆ ಕರೆಕ್ಟ್ ಆಗಿದೆ. ಇಲ್ಲಿ V I P V V I P ಅಂತ ಎರಡು ಕೌಂಟರ್ ಮಾಡ್ಕೊಂಡಿದೀವಿ. ಬೇರೆದೆಲ್ಲ ಸರಿಯಾಗಿ ಹೋಗ್ತಾ ಇದೆ. Only V V I P counter ಮಾತ್ರ ಇಶ್ಯೂ ಇದೆ. ನಾನು ಡಿ ಇದು ಡಿ ಸಿ ಪಿ ಜೊತೆ ಮಾತಾಡ್ತಾ ಇದ್ದೀನಿ. ಇಲ್ಲಿ ನೀವೇ ನೋಡ್ತಾ ಇದ್ದೀರಾ ಆ ಎಂಟ್ರೀಸ್ ಅಂಡ್ ಎಕ್ಸಿಟ್ಸ್ ಯಾವ ತರ ಆಗ್ತಿದೆ ಅಂತ. ಅನ್ಕಂಟ್ರೋಲಬಲ್ ಸಿಚುಯೇಷನ್ ಇದೆ. I am handling ನಾವು.
ಮೊನ್ನೆ ಮೊನ್ನೆಯಷ್ಟೇ ಜೈಲಿನಿಂದ ಹೊರಬಂದಿರೋ ಎಂಎಲ್ಸಿ ಸೂರಜ್ ರೇವಣ್ಣ ಕೂಡ ಚಾಮುಂಡಿ ಬೆಟ್ಟಕ್ಕೆ ಆಗಮಿಸಿ ದೇವಿಯ ದರ್ಶನ ಪಡೆದ್ರು. ಒಟ್ನಲ್ಲಿ ಸಾವಿರಾರು ಜನರ ಮಧ್ಯೆಯೇ ತಾಯಿಯನ್ನ ಕಣ್ತುಂಬಿಕೊಂಡ ಭಕ್ತ ಪಡೆ ಧನ್ಯತಾ ಭಾವದಲ್ಲೇ ಮನೆ ಕಡೆ ಹೆಜ್ಜೆ ಹಾಕಿದೆ. ಕ್ಯಾಮರಾಮನ್ ರಾಹುಲ್ ಜೊತೆ Anand ಕೆಎಸ್, News eighteen, Mysuru.
ಕರುನಾಡಿನ ಸಿರಿ ಸೌಂದರ್ಯದ ಸೊಬಗನ್ನ ಸಂಭ್ರಮಿಸುವ ಹಬ್ಬ ಇದು ನ್ಯೂಸ್ ಏಟೀನ್ ಕರುನಾಡ ಹಬ್ಬ. ಭರ್ಜರಿ ಮನರಂಜನೆಯೊಂದಿಗೆ ಹಸಿವು ತಣಿಸಲು ಆಹಾರ ಮೇಳವನ್ನು ಆಯೋಜನೆ ಮಾಡಲಾಗಿದೆ. ನ್ಯೂಸ್ ಏಟೀನ್ ಕರುನಾಡ ಹಬ್ಬಕ್ಕೆ ಚಾಲನೆ ಸಿಕ್ಕಿದ್ದು ಇಂದಿನಿಂದ ಮೂರು ದಿನಗಳ ಕಾಲ ದಾವಣಗೆರೆಯ ಹೈಸ್ಕೂಲ್ ಮೈದಾನದಲ್ಲಿ ನಡೆಯಲಿದೆ. ಉಚಿತವಾಗಿ ನೀವು ಕೂಡ ಭಾಗವಹಿಸಬಹುದು, ಸಂಭ್ರಮಿಸಬಹುದು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.